ಹಾಯ್, ಹಲೋ ಹಲೋ, ಎಲ್ಲರೂ ಎಲ್ಲಿ ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಿದ್ದೀನಿ. ಇವತ್ತು ಏನಪ್ಪ ಅಂತ ಅಂದರೆ, ನನ್ನ ಮಗಳು ಸ್ಕೂಲಲ್ಲಿ ಇವತ್ತು ಸ್ಪೋರ್ಟ್ಸ್ ಡೇ ಇತ್ತು. ಹಾಗಾಗಿ ಅವರು ಸ್ಕೂಲಲ್ಲಿ ಫಂಕ್ಷನ್ ಇತ್ತು. ಎಲ್ಲ ಮಾಮೂಲಿ ಕ್ರೀಡೋತ್ಸವದ ಸ್ಪೆಷಲಾಗಿ ರನ್ನಿಂಗ್ ರೇಸು ಮತ್ತು ಮಕ್ಳುಗಳಿಗೆಲ್ಲ ಡ್ಯಾನ್ಸು ಎಲ್ಲನೂ ಹೇಳ್ಕೊಟ್ಟಿದ್ರು. ಆಗಲೇ ಫಿಫ್ಟೀನ್ ಡೇಸಿಂದನೂ ತಯಾರಿ ನಡೀತಿತ್ತು. ಸೊ ನಾವು ಶ ಇವತ್ತು ಕ್ರೀಡೋತ್ಸವಕ್ಕೆ ಬಂದಿದ್ವಿ. ಇದು ಯಾವತ್ತಿನ ವ್ಲಾಗ್ ಆಗಿರುತ್ತೆ ಅಂದರೆ ಶನಿವಾರದಿಂದ ವ್ಲಾಗ್ ಆಗಿರುತ್ತೆ. ಇದು ನನ್ನ ಮಗಳು ಡ್ಯಾನ್ಸು. ಇದು ತುಂಬ ಚೆನ್ನಾಗಿ ಮಕ್ಳುಗಳಿಗೆಲ್ಲ ಹೇಳ್ಕೊಟ್ಟು ಚೆನ್ನಾಗಿ ಮಾಡಿಸಿದ್ದಾರೆ. ಚು ನೋಡೋಕ್ಕೆ ಖು ತುಂಬಾ ಖುಷಿಯಾಗಿತ್ತು ಎಲ್ಲ. ಅದಕ್ಕಿಂತ ಹೆಚ್ಚಾಗಿ ಈ ನರ್ಸರಿ ಮಕ್ಕಳು, L K G U K G ಮಕ್ಕಳು ಡ್ಯಾನ್ಸ್ ಅಂತೂ ಸಖತ್ತಾಗಿ ಇತ್ತು ನನಗೆ. ನನ್ನ ಮಗಳು ಕೂಡ ಡ್ಯಾನ್ಸ್ಗಿನ್ನೂ ಆ ಮಕ್ಕಳು ಡ್ಯಾನ್ಸು ನಂಗೆ ತುಂಬಾ ಇಷ್ಟ ಆಯಿತು. ಯಾಕೆ ಅಂತಂದರೆ ಸಣ್ಣ ಸಣ್ಣ ಮಕ್ಳುಗಳು ಡ್ಯಾನ್ಸ್ ನೋಡೋದೇ ಏನೋ ಒಂಥರ ಚೆನ್ನಾಗಿರುತ್ತೆ. ಅವರು ತಪ್ಪು ತಪ್ಪಾಗಿ ಮಾಡಿದ್ರೂ ಏನೋ ಒಂಥರ ಖುಷಿ ಕೊಡುತ್ತೆ ನಮ್ಗೆ ನೋಡೋಕ್ಕೆ. ಸೊ ಹಾಗಾಗಿ ನಾನು ಫುಲ್ ಕುತ್ಕೊಂಡು ಎಂಜಾಯ್ ಮಾಡ್ತಾಯಿದ್ದೆ ಫಸ್ಟ್ ಫಸ್ಟು ಮ ಮಕ್ಳುಗಳ್ಗೆ. ಅದಾದಮೇಲೆ ನಮ್ಮ Aunty ಅವ್ರ ನಮ್ಮ Aunty ಮನೆ ಒಂದು ಫಂಕ್ಷನ್ ಇತ್ತು. ಏನು ಅಂತ ಅಂದರೆ, ಅವ್ರು ಹೊಸ ಮನೆ ಕಟ್ಸಿದ್ದಲ್ವ, ಈಗ ನಲ್ವತ್ತೆಂಟು ದಿನ ತುಂಬಿತು ಅಂತ ಅಂದ್ಬಿಟ್ಟು, ಕಾರ್ತಿಕೇಯ ಷಷ್ಠಿ ಎಲ್ಲ ಮುಗೀತು ಅಂತ ಅಂದ್ಬಿಟ್ಟು ಅವರು ಮಟನ್ ಊಟಕ್ಕೆ ಅಂತ ಅಂದ್ಕೊಂಡು ಎಲ್ಲರಿಗೂ ನೆಂಟರುಗಳನ್ನೆಲ್ಲನೂ ಹೇಳಿ ಎಲ್ಲರನ್ನೂ ಹೇಳ್ಕೊಂಡು ನಮ್ಮನ್ನು ಕೂಡ ಕರೆದಿದ್ರು. ಸೊ ಹಾಗಾಗಿ ನಾವು ಅಲ್ಲಿಗೂ ಶನಿವಾರ ಸ ನೈಟು Aunty ಮನೆಗೆ ಹೋದ್ವಿ. ಕೇರ್ಪೇಟೆಲ್ಲೇ ಅವರಿರೋದು. ಆ Auntyಯವ್ರ ಮನೆಗೆ ಹೋದ್ಮೇಲೆ ನಮ್ಮ ತಂಗಿ ಪಾ ತಂಗಿ ಪಾಪು ಎಲ್ಲ ಬಂದಿದ್ರು. ಅವ್ರನ್ನ ಎತ್ಕೊಂಡು ಎಲ್ಲರೂ ಹೆಂಗೆ ಆಡಿಸ್ತಾಯಿದ್ದಾರೆ ಹಾಸಿಗೆ ಮೇಲೆ. ಸೊ ಎಲ್ಲ ಚೆನ್ನಾಗಿತ್ತು. ಮತ್ತು ಬೆಳಿಗ್ಗೆ ರಾತ್ರಿ ಆಯಿತು. ಮತ್ತು ಬೆಳಿಗ್ಗೆ ಏನಪ್ಪ ಅಂತಂದರೆ ಗೀ ರೈಸು ಮತ್ತು ಚಾಪ್ಸ್ ಮಾಡೋಣ ಅಂತ ಅಂದ್ಕೊಂಡು ಎಲ್ಲರೂ ಮಸಾಲೆ ಹಾಕೋತಾ ಇದ್ವಿ. ಅವ್ರು ನಮ್ಮ ಸಿಸ್ಟರು, ನಮ್ಮ ನಮ್ಮ Aunty ಮಕ್ಕಳು ಅವರಿಬ್ರು, ಮತ್ತು ಅವರು ನಮ್ಮ ಮೊದಲನೆಯವರು, ನಮ್ಮ ಮೊದಲನೇ ಸಿಸ್ಟರ್ ಹಸ್ಬೆಂಡ್ ಅವರು, ಅವರೇ ಅಡುಗೆ ಮಾಡ್ತೀವಿ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದಾರೆ. ಸೊ ಎಲ್ಲ ಚೆನ್ನಾಗಿ ಮಾಡಿದ್ರು, ಸಖತ್ತಾಗಿತ್ತು. ಏನು ಅಂತಂದರೆ, ಬಟ್ ಏನು ಅಂತ ಅಂದರೆ ಗ್ರೇವಿ ಗ್ರೇವಿ ಮಾಡೋ ಟೈಮ್ ಗ್ರೇವಿದು ವೀಡಿಯೋ ಮಾಡೋಕ್ಕಾಗಿಲ್ಲ ನನಗೆ. ಯಾಕೆ ಅಂತ ಅಂದರೆ ಗ್ರೇವಿ ವೀಡಿಯೋ ಗ್ರೇವಿ ಮಾಡಬೇಕಿದ್ರೆ ನಾನು ನಮ್ಮ Aunty ಏನೋ ತೊಗೊಬರೋಕೆ ಹೇಳಿದ್ರು ಅಂತ ಅಂದ್ಬಿಟ್ಟು ಅಲ್ಲಿಗೆ ಹೊರಟೋದೆ. ಅಲ್ಲಿಂದ ಬರೋದು ಒಂದು half an hour tie time ಆಯಿತು. ಸೊ ಹಾಗಾಗಿ ಏನಾಯಿತು ಅಂತ ಅಂದರೆ ಗ್ರೇವಿ ವೀಡಿಯೋನೂ ಮಾಡೋಕ್ಕಾಗಿಲ್ಲ. ಆದಮೇಲೆ ನಾನು ಬರೋಷ್ಟೊತ್ತಿಗೆ ಎಲ್ಲರೂ ಚ ತಿಂತಾಯಿದ್ರು. ಸೊ ಹಂಗಾಗಿ ಆ ವೀಡಿಯೋನೂ ಕೂಡ ಮಾಡೋದಕ್ಕೆ ಆಗಲಿಲ್ಲ. ಊಟ ಮಾಡ್ತಿದ್ದ ವೀಡಿಯೋ ಅಂತೂ ಮಾಡೋಕ್ಕೆ ಆಗಲಿಲ್ಲ. ಬೇಜಾರಾಯಿತು ನನಗಂತೂ. ಅಯ್ಯೋ, ಎಲ್ಲರೂ ನಾನು ಬರೋಷ್ಟೊತ್ತಿಗೆ ಊಟ ಮಾಡಿಬಿಟ್ಟಿದ್ದಾರಲ್ಲ ಅಂತ ಅಂದ್ಕೊಂಡೆ ನಾನು. ಬಟ್ ಓಕೆ, ಪರವಾಗಿಲ್ಲ. ಅದೆಲ್ಲ ಆದಮೇಲೆ ಅಂತಂದರೆ ಮಧ್ಯಾಹ್ನದ ಊಟಕ್ಕೆ ಟೈಮ್ ಆಗುತ್ತೆ ಅಂತ ಅಂದ್ಬಿಟ್ಟು ಅವ್ರು ಬೇಗ ಬೇಗ ಮಾಡಿಬಿಟ್ರು. ಸೊ ಹಂಗಾಗಿ ಈಗ ಮಧ್ಯಾಹ್ನದ ಊಟಕ್ಕೂ ಕೂಡ ಎಲ್ಲ ತಯಾರಿ ಮಾಡ್ಕೋತಿದ್ದಾರೆ. ನಾವು ಮೇಲ್ಗಡೆನೇ, ಕೆಳ ಕೆಳಗಡೆ ಮನೆಯೊಳಗೆ ಏನು ಮಾಡಿಲ್ಲ, ಮೇಲ್ಗಡೆ ಮೇಲ್ಗಡೆ ಮಾಡೋಣ ಅಂತ ಅಂದ್ಬಿಟ್ಟು ಇಲ್ಲೇ ಮಾಡ್ತಾಯಿದ್ವಿ. ಯಾಕೆ ಎಲ್ಲ ಮೆ ಕೆಳಗೆ ಎಲ್ಲ ನೆಂಟರಿದ್ದಾರೆ, ಸೊ ಹಂಗಾಗಿ ಮಾಡೋಕ್ಕೆ ಸ್ವಲ್ಪ ರಿಸ್ಕ್ ಆಗುತ್ತೆ ಅಂತ ಅಂದ್ಬಿಟ್ಟು ಮೇಲೇ ಮಾಡ್ತಾಯಿದ್ವಿ. ಇವಳು ನನ್ನ ಸಿಸ್ಟರು. ಎಲ್ಲನೂ ಚೆನ್ನಾಗಿತ್ತು, ಏನೋ ಒಂಥರ ಎಲ್ಲರೂ ಖುಷಿ ಖುಷಿಯಿಂದ ಚೆನ್ನಾಗಿ ಮಾಡಿದ್ವಿ. ಇರೋ ಒಬ್ರದ್ದು ಮಾತ್ರ <laughs> ವೀಡಿಯೋ ಮಾಡೋದು ಮಾಡೋದು ಅಷ್ಟೇ. ಏನೇನಪ್ಪ ಮಾಡಿದ್ವಿ ಅಂತ ಅಂದರೆ ಮಟನ್ ಸಾಂಬಾರು ಮತ್ತು ಇದು ಬೋಟಿ ಗೊಜ್ಜು, ಬೋಟಿ ಗೊಜ್ಜು ಮತ್ತು ಏನಪ್ಪ ಅಂತ ಅಂದರೆ ಇದು ಚಿಕನಲ್ಲಿ ಬೆಳಿಗ್ಗೆ ಗ್ರೇವಿ ಮಾಡಿದ್ವಲ್ಲ ಅಂತ ಅಂದ್ಬಿಟ್ಟು ನಾವು ಚಿಕನ್ ಗ್ರೇವಿ ಮಾಡಲಿಲ್ಲ. ಅದಕ್ಕೇ ಇವರು ಪೆಪ್ಪರ್ ಡ್ರೈ ಚೆನ್ನಾಗಿ ಮಾಡ್ತೀನಿ ನಾನು, ಪೆಪ್ಪರ್ ಡ್ರೈ ಚೆನ್ನಾಗಿರುತ್ತೆ ಮಾಡಿ ಅಂತ ಅಂದ್ಕೊಂಡು ಅಂದರು. ಸೊ ಹಾಗಾಗಿ ಮಾಡಿದ್ವಿ. ಎಲ್ಲ ಆಲ್ಮೋಸ್ಟ್ ಚೆನ್ನಾಗಿತ್ತು ಅಂತಲೇ ಅಂದ್ಕೊಳ್ಳಿ, ಚೆನ್ನಾಗಿತ್ತು ಎಲ್ಲನೂ. ಮತ್ತು ಏನಪ್ಪ ಅಂತಂದರೆ ಎಲ್ಲರೂ ಇದ್ದಾಗ ಇರೋ ಏನೋ ಒಂಥರ ಖುಷಿ ಅನ್ನೋದಿರುತ್ತೆ ಅಲ್ವಾ, ಸೊ ಹಾಗೆ ಚೆನ್ನಾಗಿತ್ತು. ಎಲ್ಲರೂ ಕೂಡ ತುಂಬ ಚೆನ್ನಾಗಿ ಹ್ಯಾಪಿಯಾಗಿದ್ವಿ. ಈಗ ನನ್ನ ತಮ್ಮ, ನನ್ನ Aunty ಮಗ ತಮ್ಮನೂ ಕೂಡ ಬಂದ. ಅವನು ನಾನು ಪೆಪ್ಪರ್ ಪುಡಿ ಹಾಕ್ತೀನಿ ಅಂತ ಅಂದ್ಬಿಟ್ಟು ಉದುರಿಸ್ತಾ ಇದ್ದ. ಈಗ ಚಿಕನ್ ಹಾಕ್ಬಿಟ್ಟು ಪೆಪ್ಪರ್ ಡ್ರೈಗೆ ಹುರಿತಾ ಇದ್ದಾರೆ. ಇದೆಲ್ಲ ಆದಮೇಲೆ ಏನೋ ಏನು ಅಂತಾರೆ, ಇವತ್ತು ಭಾನುವಾರ ಆಗಿರೋದ್ರೆ ಎಲ್ಲ ಚೆನ್ನಾಗಿ ನೆಂಟರು ಬಂದರು ಎಲ್ಲರೂ. ಎಲ್ಲರಿಗೂ ಊಟಕ್ಕೆ ಬಡಿಸಿ ಮಾಡಿ ಎಲ್ಲ ಸಂಜೆ ಆಯಿತು. ಸಂಜೆ ಆದಮೇಲೆ ನಾವು ಏನಪ್ಪ ಅಂತಂದರೆ ನಾಳೆ ಸ್ಕೂಲ್ ಇತ್ತಲ್ಲ, ಹಾಗಾಗಿ ನಾವೂ ಹೊರಡಬೇಕಿತ್ತು. ಅದಕ್ಕೇನೆ ಒಂದು ನಾವು ನಮ್ಮ ನಾ ಒಂದು ಫೋರ್ ಕೆ ಒಂದು ಫೋರಲ್ಲ ಒಂದು ಅಲ್ಲಿಂದ ನಮ್ಗೆ ಇಲ್ಲಿಗೆ ಒಂದು ಏಳೆಂಟು ಕಿಲೋಮೀಟ್ರ್ ಆಗುತ್ತೆ ನಮ್ಮೂರ್ಗೂ ಕೆ ಆರ್ ಪೇಟೆಗೂ, ಇವರಿರೋ ಪ್ಲೇಸ್ಗೂ ಕೆ ಆರ್ ಪೇಟೆಗೂ. ಸೊ ನಾವು ನಮ್ಮ Aunty ಹೇಳ್ತು, ನಾವು ಸಂಜೆ ಹೊರಡ್ತೀವಿ ಅಂತ ಅಂದಿದ್ದಕ್ಕೆ ಇಲ್ಲ, ಊಟ ಮಾಡ್ಕೊಂಡು ಹೋಗುರಿ ಬಿಡಿ ಅಂತ ಅನ್ಕೊಂಡು ಅಂದರು ಅಂತ ಅಂದ್ಬಿಟ್ಟು ಸರಿ ಆಯಿತು ಅಂತ ಅಂದ್ಬಿಟ್ಟು ನಾವು ಉಳ್ಕ ಎಂಟು ಎಷ್ಟು ಒಂದು ಸೆವೆನ್ ತರ್ಟಿ ಗಂಟ ಉಳ್ಕೊಂಡು ಸೆವೆನ್ ತರ್ಟಿಗೆ ಊಟ ಮಾಡ್ಕೊಂಡು ಎಲ್ಲರೂ, ಅವರು ಎಲ್ಲನೂ ಮಕ್ಕಳು ಕರ್ಕೊಂಡು ನಮ್ಮ ಸಿಸ್ಟರ್ ಇದ್ರಲ್ಲ ಅವರು ಕೂಡ ಎಲ್ಲರೂ ಹೊರಟೋದ್ರು ಮನೆಗೆ. ಅವ್ರದ್ದು ಮೈಸೂರು, ಅವರು ಕೂಡ ಹೋದರು. ನಾವೂ ಹೋಗ್ತೀವಿ ಅಂತ ಅಂದ್ಬಿಟ್ಟು ಊಟ ಎಲ್ಲ ಮಾಡಿಕೊಂಡು ನಾನು ಹುಡ್ ಮಕ್ಕಳು ನಮ್ಮ ನನ್ನ ಹಸ್ಬೆಂಡು ನಾಲ್ಕು ಜನನೂ ಬಂದುಬಿಟ್ವಿ. ಚೆನ್ನಾಗಿತ್ತು ತುಂಬಾ. ತುಂಬ ಜಿನ್ ಅಂತಂದರೆ ಏನು ಅಂತಂದರೆ ಯಾವಾಗ ಸೇರ್ತಾ ಇರಬೇಕು ಎಲ್ಲರೂ. ಎಲ್ಲರೂ ಸೇರ್ತಿದ್ರೆ ಮಾತ್ರನೇ ಚೆಂದ. ಫ್ಯಾಮಿಲಿ ಅಂತಂದ್ರೇ ಹಾಗೆ ಅಲ್ವಾ, ಸುಖ ದುಃಖ ಏನೇ ಇರಲಿ ಚೆನ್ನಾಗಿರಬೇಕು ಅಷ್ಟೇ. ಓಕೆ ಫ್ರೆಂಡ್ಸ್, ನನ್ನ ವೀಡಿಯೋ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಬೆಲ್ಲೈಕನ್ನ ಪ್ರೆಸ್ ಮಾಡಿದ್ರೆ ನಿಮಗೆ ನಾನು ಹಾಕಿದ ವೀಡಿಯೋಸು ಫಸ್ಟೇ ಬಂದು ನಿಮಗೆ ತಲುಪುತ್ತೆ. So thank you.